ಆ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ತುಂಬ ದಿನಗಳಾದಮೇಲೆ ಒಂದು ಲೆಂತಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನನಗೂ ಟೈಮ್ ಸಿಗ್ತಾ ಇಲ್ಲ, ಸೊ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕೆ. ಸೊ ಹಾಗಾಗಿ ಇವಾಗ ಅಪ್ಲೋಡ್ ಕೂಡ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ ನಾವೊಂದು ವಿಲೇಜಿಗೆ ಹೊರಟಿದ್ವಿ. ಸೊ ನನಗೆ ದ ಜಾಸ್ತಿ ನಾನು ವ್ಲಾಗ್ ಹಾಕ್ತಾರೆ ಅಂತ ನಾನು ವಿಲೇಜ್ಗೆ ಹೋಗ್ತಾ ಇರೋದು ಏನಪ್ಪ ಅಂತಂದರೆ, ಓಟು ಎಲೆಕ್ಷನ್ ನನಗೆ ಓಟ್ ಹಾಕೋಕ್ಕೆ ಅಂತ ಹೋಗ್ತಾಯಿದ್ವಿ. ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರೂ ಎಲೆಕ್ಷನ್ ಓಟ್ ಹಾಕಲೇಬೇಕು, ನಮ್ಮ ಹಕ್ಕು ಅಂತ ನಾವು ಹೇಳ್ತಾ ಇರ್ತೀವಲ್ಲ. ಸೊ ಅದನ್ನು ನಮ್ಮ ಹಕ್ಕು, ನಾವು ಓಟ್ ಹಾಕಲೇಬೇಕಂತ ಅದು ಎಲ್ಲರೂ ಆ್ಯಸ್ ಯೂಶ್ವಲ್ ಊರಿಗೆ ಹೋಗ್ತಾ ಇದ್ವಿ. ಸೊ ನಮಗೂ ಟೈಮ್ ಕೂಡ ಆಗೋಗಿತ್ತು. ಹಸ್ಬೆಂಡ್ ಕೂಡ ಬಂದಿದ್ರು, ಆಫೀಸ್ ಹತ್ರನೇ ಬಂದು ಪಿಕ್ ಮಾಡಿದ್ರು. ಸೊ ಹಾಗಾಗಿ ಬೇಗ ಬೇಗ ಹೋಗೋಣ ಅಂತ ಹೋಗ್ತಾ ಇದ್ವಿ. ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ ಆಗೋಗಿತ್ತು. ಸೊ ನೆಲಮಂಗ್ಲ ಟೋಲ್ ಅಂತೂ ದಾಟೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಟ್ರಾಫಿಕ್ ಇತ್ತು. ಏಕೆಂತಂದರೆ ಓ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಎಲ್ಲ ಲಾಂಗೆಸ್ಟ್ ಲೀವ್ ಇರ್ತಿದ್ದರಿಂದ ಸೊ ಎಲ್ಲರೂ ಲಾಂಗಾಗಿ ಟ್ರಿಪ್ ಆ ಥರ ವಿಲೇಜ್ ಕಡೆಗೆ ಹೋಗ್ತಾ ಇರ್ತಾರೆ. ಸೊ ಈ ಥರ ರಜೆಗಳು ಸಿಗೋದು ರೇರು. ಸಿಕ್ಕಾಗ ಎಲ್ಲ ಬೆಂಗಳೂರೆಲ್ಲ ಫುಲ್ ಖಾಲಿ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ನನಗೆ ಪಾಪುಗೆ ಮುಡಿ ಕೂಡ ಕೊಡಬೇಕಾಗಿತ್ತು. ಸೊ ಎರಡೂ ಕೆಲಸ ಆಗತ್ತೆ ಅಂತ ನಾನು ಹೋಗಿದ್ದು. ಬಟ್ ನನಗೆ ಮಾರ್ನಿಂಗು ಡ್ಯೂಟಿಗೆ ರಿಟರ್ನ್ ಬರಬೇಕಾಗಿತ್ತು. ಸೊ ಎಲೆಕ್ಷನ್ ಓಟೆಲ್ಲ ಹಾಕಬೇಕಾಗಿತ್ತು. ಸೊ ಹಾಗಾಗಿ ಓಟ್ ಹಾಕೋಣ ಅಂತ ಹೋಗ್ತಾ ಇದ್ವಿ. Early morning seven thirty. So night ಬಂದಿದ್ದು ಲೇಟ್ ಆಯಿತು, ನನಗೆ ವೀಡಿಯೋಸ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗೆ ನಾನು ಹಸ್ಬೆಂಡ್ ಮಾತಾಡ್ಕೊಂಡು ಇಬ್ಬರು ಓಟ್ ಹಾಕೋಣ ಅಂತ ಹೋದ್ವಿ. ಸೊ ನಮ್ಮ ಊರಿನ ಆಪೋಸಿಟ್ಟು ಅಂಚಳ್ಳಿ ಅಂತ ನಾವು ಓಟ್ ಹಾಕೋಗಿದ್ದು ನಮ್ಮದು ಪ್ಲೇಸು. ಸೊ ಅಲ್ಲಿ ಆಲ್ರೆಡಿ ಎಲ್ಲರೂ ಓಟ್ ಹಾಕೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದರು. ಸೊ ನಾನು ಐದನೇವಳು ಅಂತ ಅಂದ್ಕೊತೀನಿ. ಸೊ ಓಟ್ ಹಾಕ್ಬಿಟ್ಟು ನನಗೂ ಕೂಡ ಟೈಮ್ ಆಗೋಗಿತ್ತು. ಮತ್ತು ನಾನು ಬ್ಯಾಂಗ್ಳೂರಿಗೆ ಡ್ಯೂಟಿಗೆ ರಿಟರ್ನ್ ಆಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಓಟ್ ಹಾಕ್ಬಿಟ್ಟು ಬ್ಯಾಂಗ್ಳೂರಿಗೆ ರಿಟರ್ನ್ ಆದೆ. ಹಸ್ಬೆಂಡೇ ಕೂಡ ಸ್ವಲ್ಪ ಯಡಿಯೂರ್ವರೆಗೂ ಅವರು ಕರ್ಕೊಂಬಂದು ಬಿಟ್ಟರು ಅಂತಲೇ ಹೇಳ್ಬೋದು. ಬಟ್ ನನಗೆ ಇಲ್ಲಿ ಒಂದು ಡೌಟ್ ಅಂತಂದರೆ, ಇಲ್ಲಿ ಆ ಓಟ್ ಹಾಕೋ ಜಾಗದಲ್ಲಿ ಪಬ್ಲಿಕ್ನ ಜಾಸ್ತಿ ಅಲೋಡ್ ಎಲ್ಲೂ ಮಾಡಲ್ಲ. ಬಟ್ ಅಂದರೆ ಬ್ಯಾಂಗ್ಳೂರ್ ಕಡೆ ಎಲ್ಲ ಕಡೆ ಅಲೋಡ್ ಮಾಡ್ತಾರೆ. ಬಟ್ ಹಳ್ಳಿ ಕಡೆ ಅಂತಂದರೆ ಎಲ್ಲಿ ವೋಟಿಂಗ್ ಜಾಗ ಇರುತ್ತೆ ಅಂತಲೇ ಗೊತ್ತಿರಲ್ಲ. ಸೊ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಬಟ್ ನಮ್ಮಂಥ ಹೊಸಬ್ರಿಗೆ ಗೊತ್ತಿರಲ್ಲ. ಸೊ ನಾವು ಓಟ್ ಹಾಕೋಣ ಅಂತ ಓಟೆಲ್ಲ ಹಾಕಿಬಿಟ್ಟು ಬಸ್ ಸ್ಟಾಪಲ್ಲಿ ಕೂತಿದ್ದೆ ಒಂದು ಹತ್ತು ನಿಮಿಷ. ಬಸ್ ಕೂಡ ಬಂದಿರಲಿಲ್ಲ. ಹಸ್ಬೆಂಡು ನನಗೆ, ನಾನು ಹೇಳ್ತಿದ್ದೆ ಹಸ್ಬೆಂಡ್ಗೆ ಡ್ಯೂಟಿಗೆ ಟೈಮ್ ಆಗುತ್ತೆ, ಮತ್ತು ನನಗೆ ಸುಮ್ಮನೆ ಹೋಗೋದು ವೇಸ್ಟ್ ಆಗುತ್ತೆ ಅಂತ. ಸರಿ ಆಯಿತು ಬಾ ಅಂದ್ಬಿಟ್ಟು ಅವರು ಯಡಿಯೂರು ಸಿದ್ಧಲಿಂಗ ಬಾ, ಅಲ್ಲಿ ಬಸ್ ಸ್ಟಾಪ್ವರೆಗೂ ಬಿಟ್ಕೊಡ್ತೀನಿ ಅಂತ ಅಂದರು. ಸೊ ಹಂಗೆ ಬಿಟ್ಟರು. ಸೊ ಪಾಪು ಕೂಡ ಬಂದಿದ್ದ. ಸೊ ನನಗೆ ಪಾಪು ಬಿಟ್ಟು ಬರೋಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಸೊ not issues, ಪ ಅವ್ರ ಪಪ್ಪ ಇದ್ರ ಪಪ್ಪ ಜೊತೆ ಆರಾಮಾಗಿರ್ತಾನೆ ಅಂದ್ಬಿಟ್ಟು ನಾನು ಡ್ಯೂಟಿಗೆ ಬ್ಯಾಂಗ್ಳೂರಿಗೆ ಬಂದೆ. But thank God bus rush ಇರುತ್ತೆ ಅಂತ ಅಂದ್ಕೊಂಡೆ. ಬಸ್ ಯಾವುದೇ ಥರ ರಶ್ ಕೂಡ ಇರಲಿಲ್ಲ, ಫುಲ್ ಖಾಲಿ ಖಾಲಿ ಇತ್ತು. ಒಂದು ತಿರುಪತಿ ಬಸ್ ಅಂತ ಬಂತು, K S R T C. ಅದು ಹತ್ಕೊಂಡು ಆರಾಮಾಗಿ, ಫುಲ್ ಖಾಲಿ ಅಂದರೆ ಖಾಲಿ ಇತ್ತು ಬಸ್ಸು, ಹತ್ಕೊಂಡು ಆರಾಮಾಗಿ ಬಂದೆ. ಹಾಗೆ ನಿದ್ದೆ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ಡ್ಯೂಟಿಗೆ ಕೂಡ ರೀಚ್ ಆದೆ ಅಂತಲೇ ಹೇಳ್ಬೋದು.
ಬಟ್ ಗೊರಗುಂಟೆಪಾಳ್ಯವರೆಗೂ ಬಂದು ಬಂದಾದಮೇಲೆ ತುಂಬಾ ಟ್ರಾಫಿಕ್ ಆಗೋಗಿತ್ತು. ಯಾಕಪ್ಪ ಅಂತಂದು ಎಲ್ಲರೂ ಸ್ವಲ್ಪ ಬ್ಯಾಂಗ್ಳೂರ್ಗೆ ಹೊರಡೋರು ಹೊರಡೋರು ಇರ್ತಾ ಇರ್ತಾರೆ. ಸೊ ಆವಾಗ ನಮಗೆ ಟ್ರಾಫಿಕ್ ಆಗುತ್ತೆ. ಸೊ ನಾನು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಟಿಫನ್ ಗಿಫನ್ ಮಾಡಿಕೊಂಡು ನಿಧಾನಕ್ಕೆ ಹೊರಟೆ. ಅತ್ತೆ ಕೂಡ ಅತ್ತೆನೂ ಬಾಕ್ಸ್ಗೆ ಹಾಕ್ಕೊಟ್ಟಿರೋ, ಸೊ ಅದು ಲಂಚ್ ಮಧ್ಯಾಹ್ನಕ್ಕೆ ಆಗತ್ತೆ ಅಂದ್ಬಿಟ್ಟು ಟಿಫನ್ ಮಾಡ್ಕೊಂಡು ಬಂದೆ. ಬಟ್ thank god ಏನು ಮಾಡೋದು ಅಂತ ಬಸ್ ಕೂಡ ಒಂದೊಂದು ಸಲ ಕೈ ಕೊಡುತ್ತೆ ಅಂತಾರಲ್ಲ, ಹಾಗಾಯಿತು. ಸೊ ಗೊರಗುಂಟೆಪಾಳ್ಯಕ್ಕೆ ಬಂದಾದಮೇಲೆ ಸೊ ನಾನು ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ ತುಂಬ ಬಸ್ ಕನ್ವೀನಿಯೆಂಟ್ ಕಡಿಮೆ ಆಗಿ ಹೋಗಿತ್ತು. ಸೊ ಹಂಗಾಗಿ ಕ್ಯಾಬ್ ಮಾಡಿಕೊಂಡು ನಾನು ಡ್ಯೂಟಿಗೆ ಡೈರೆಕ್ಟಾಗಿ ಡ್ಯೂಟಿಗೆ ಹೋಗಿದ್ದಾಯಿತು. ಸೊ ನೆಕ್ಸ್ಟ್ ಡೇ ಇದು.
ಸೊ ಫೈನಲಿ ಊರಿಗೆ ಬಂದಾಯಿತು. ಸೊ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ ಪಾಪು ಮುಡಿ ಕೊಡೋಕ್ಕೆ. So excited.
So night ಬಂದು ಸ್ಟೇ ಆಗಿ ಮತ್ತೆ ಮಾರ್ನಿಂಗೆ ಎದ್ದು ಪಾಪುಗೆ ಮುಡಿ ಕೊಡಬೇಕಾಗಿತ್ತು. ಸೊ ಹಂಗಾಗಿ ನಾನು ಹೋಗ್ತಾ ಇದ್ವಿ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ. ನಾನು, ಹಸ್ಬೆಂಡ್, ಪಾಪು ಮೂರೇ ಜನ ಹೋಗಿದ್ವಿ. ಬಟ್ ಅತ್ತೆ ಮಾವ ಅವ್ರು ಯಾರೂ ಬಂದಿರಲಿಲ್ಲ. ಸೊ ಏನಾಗಲ್ಲ, ನೀವಿಬ್ಬರೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದರು. ಮತ್ತು ತುಂಬ ಬಿಸಿಲಂದರೆ ಬಿಸಿಲು ಕೂಡ ಆಗೋಗಿತ್ತು. ಆಲ್ರೆಡಿ ನಾವು ಹೊರಟಾಗಲೇ ಲೆವೆನ್ ತರ್ಟಿ ಆಗೋಗಿತ್ತು. ಇವತ್ತಲ್ಲಿ ವಿಶೇಷ ಒಂದು ಪೂಜೆ ಕೂಡ ಇತ್ತು. ಮತ್ತು ಒನ್ ಥರ್ಟಿಗೆ ಕ್ಲೋಸ್ ಬೇರೆ ಆಗ್ತಾಯಿತ್ತು ದೇವಸ್ಥಾನ. ಹಾಗಾಗಿ ನಾವು ಬೇಗ ಬೇಗನೆ ಹೊರಟ್ವಿ. ಸೊ ಹೈವೇಲೇ ಹೋಗ್ತಾ ಇರೋದ್ರಿಂದ ತುಂಬಾ ಬಿಸಿಲಂತೂ ತುಂಬ ಬಿಸಿಲಿತ್ತು. ಸೊ ಜಸ್ಟ್ ಹಂಗೆ ಒಂದು ಕ್ಲಿಪ್ಪಿಂಗ್ ಅಂತ ತೊಗೊಂಡಿದ್ದು ಅಷ್ಟೇ.
ನಿನ್ಗೇನಪ್ಪು, ನಾನೇನು ಮಾಡೋಣ? ಎಷ್ಟಾಗತ್ತೆ ಫ್ಲೈಟ್ ಟಿಕೆಟ್ ಗೋವಾಗೆ? ತುಂಬಾ ಜನ ನೋಡಪ್ಪು, ಜನ ಇಲ್ಲೇ ಇಷ್ಟು ಜನ.
ಒಂದು ಆರು ಸಾವಿರ ರೂಪಾಯಿ ಆಗ್ಬೋದು.
ನಿನ್ಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು ಯಾವಾಗ?
ಆಡೋದೆ ಬಿದ್ದೋದೆ ಇವಾಗ ಸರಿಯಾಗಿ.
ಸೊ ಮುಡಿ ಕೊಡೋಕ್ಕೂ ಮುಂಚೆ ಒಂದು ಪಾಪದೊಂದು ವೀಡಿಯೋ ತೊಗೊಳ್ಳೋಣ ಅಂತ ಜಸ್ಟ್ ಹಂಗೆ ಒಂದು ಕ್ಲಿಪ್ಪಿಂಗ್ ಅಂತ ತೊಗೊತಾ ಇದ್ದೆ. ಪಾಪ ಅವನು ಮಲ್ಕೊಂಡ್ಬಿಟ್ಟಿದ್ದ, ಆಲ್ರೆಡಿ ಟೈಮ್ ಆಗೋಗಿತ್ತು ಅವನಿಗೆ ನಿದ್ದೆ ಟೈಮು. ಸೊ ಅವ್ನು ಮಲ್ಕೊಂಡ್ಬಿಟ್ಟಿದ್ದ. ಅವನ್ನ ಎಬ್ಬರಿಸಿ ಎಲ್ಲರೂ ಎಬ್ಬರಿಸಿ ತಣ್ಣೀರಲ್ಲಿ ಮುಖ ಎಲ್ಲ ತೊಳೆದು ತಲೆ ಎಲ್ಲ ತ್ಯಾವ ಮಾಡಿದ್ಕೆ ಅವ್ನು ಸ್ವಲ್ಪ ಫುಲ್ಲು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಯಾಕೆಂತಂದರೆ ಅವ್ನು ಮಲಗಿರೋ ಫೇ ಇದರಲ್ಲಿ ತಣ್ಣೀರು ಹಾಕಿದ ತಕ್ಷಣ ಪಾಪ ಮಗು ಬೆಚ್ಚ ಎದ್ಬಿಡ್ತು. ಸೊ ಹಾಗಾಗಿ ಅವ್ನು ಸ್ವಲ್ಪ ಕ್ರ್ಯಾಂಕಿ ಮಾಡೋದು, ತುಂಬ ಕ್ರ್ಯಾಂಕ್ ಮಾಡಿಬಿಟ್ಟ ಅಂತಲೇ ಹೇಳ್ಬೋದು. ಅದಾದಮೇಲೆ ಪ ಪಪ್ಪ ಜೊತೆ ಹಂಗೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಸುಮ್ಮನೆ ಆದ. ಜಸ್ಟ್ ಒಂದು ಟೂ ಮಿನಿಟ್ಸ್, ಒಂದು ಫೈವ್ ಮಿನಿಟ್ಸ್ ಅಂತ ಹತ್ತು ಅಂತಲೇ ಹೇಳ್ಬೋದು. ಪಾಪ ಅವನಿಗಂತೂ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಕಣ್ಣು ಚಳಿ ಅಂತೆಲ್ಲ ತಣ್ಣೀರು ಹಾಕಿದ್ರಿಂದ ಮೈ ಮೇಲೆ. ಸೊ ಅದಾದಮೇಲೆ ಹಸ್ಬೆಂಡು ಶಾಂಪು ಎಲ್ಲ ಕೊಟ್ಟಮೇಲೆ ತುಂಬ ಸೈಲೆಂಟಾಗಿ ಕುತ್ಕೊಂಡು ಹಂಗೆ ಮಾಡಿಸ್ಕೊತಾ ಇದ್ದ. ಅದಕ್ಕೆ ಮುಂಚೆ ಪಾಪ ಬೇರೆ ಮಕ್ಕಳೆಲ್ಲ ಕುತ್ಕೊಂಡು ತುಂಬ ಕ್ರ್ಯಾಂಕಿ, ಒಂದು ಮೂರು ನಾಲ್ಕು ಜನ ಇಟ್ಕೋಬೇಕಾಗಿತ್ತು, ಆ ಥರ ಎಲ್ಲ ಮಾಡ್ತಾಯಿದ್ದ. ಫಸ್ಟ್ ಟೈಮ್ ಮಾತ್ರ ನನ್ನ ಮಗ ಹತ್ತ ಅಷ್ಟೇ. ಇದು ಬಂದು ಅವನಿಗೆ ಮೂರನೇ ಮುಡಿ ಕೊಡ್ತಾ ಇರೋದ್ರಿಂದ ಅವ್ನು ಜಾಸ್ತಿ ಯಾವತ್ತೂ ಹತ್ತಕ್ಕೆ ಅಳಕ್ಕೆ ಹೋಗಿಲ್ಲ. ಸುಮ್ಮನೆ ಈ ಥರ ಸೈಲೆಂಟಾಗಿ ಕುತ್ಕೊಂಡು ಮಾಡಿಸ್ಕೊತಾ ಇರ್ತಾನೆ. ಪಾಪ ಅವನಿಗೆ ತಣ್ಣೀರು ಊದಿದ್ರಿಂದ ಸ್ವಲ್ಪ ಅವನಿಗೆ ಕ್ರ್ಯಾಂಕಿ ಆದ ಅಂತಲೇ ಹೇಳ್ಬೋದು. ಸೊ ಮುಡಿ ಕೊಟ್ಟೆಲ್ಲ ಆದಮೇಲೆ ಬಟ್ ಅಂತಂದರೆ ಇಲ್ಲಿ ಬಿಸಿನೀರಿಗೆ ನಾವು ತೊಗೊಳಕ್ಕೆ ಹೋಗಲಿಲ್ಲ, ತಣ್ಣೀರೆಲ್ಲ ಸ್ನಾನ ಮಾಡಿಸಿದ್ವಿ. ಯಾಕೆ ಅಂತಂದರೆ ತುಂಬ ಸೆಕೆ ಇದ್ದಿದ್ದರಿಂದ ಸ್ವಲ್ಪ ನನ್ನ ಮಗಂದು ಹೀಟ್ ಬಾಡಿ ಆಗಿರೋದ್ರಿಂದ ಅವನಿಗೆ ಜಾಸ್ತಿ ಕೋಲ್ಡ್ ಅಷ್ಟು ಬೇಗ ಆಗಲ್ಲ ಅಂದ್ಬಿಟ್ಟು ನಾವು ತಣ್ಣೀರು ಸ್ನಾನನೇ ಮಾಡಿಸಿದ್ವಿ. ಸೊ ತಣ್ಣೀರು ಸ್ನಾನ ಮಾಡಿಸ್ಬೇಕಾದ್ರೆ ಏನೋ ಕ್ರ್ಯಾಂಕಿ ಥರ ಏನಾಗಿಲ್ಲ, ತುಂಬ ಬಿಸಿಲಿದ್ದಿದ್ದು ಮತ್ತು ಬೆಚ್ಚಗಿತ್ತು ನೀರು. ಸೊ ಹಾಗೆ ಹಂಗೆ ಮಾಡಿಸ್ಕೊಂಡು ಸುಮ್ಮನೆ ಆದ ಅಂತಲೇ ಹೇಳ್ಬೋದು. ಸೊ ಮುಡಿ ಎಲ್ಲ ಕೊಟ್ಟಾದಮೇಲೆ ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ದೇವಸ್ಥಾನದಲ್ಲಿ ಅವರು ವರ್ಕ್ ಮಾಡ್ತಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಸ್ವಲ್ಪ ತುಂಬ ರಶ್ ಇತ್ತಿತ್ತು ಮತ್ತು ಸ್ವಲ್ಪ ಪಾಪು ಕೂಡ ಕ್ರ್ಯಾಂಕಿ ಮಾಡ್ತಾಯಿದ್ದ ಅಂದ್ಬಿಟ್ಟು. ಸೊ ಹಂಗೆ ಡೈರೆಕ್ಟಾಗಿ ಅವರು ನಮ್ಮದು ದರ್ಶನ ಕಳಿಸಿರೋ, ಡೈರೆಕ್ಟ್ ದರ್ಶನ ಕೂಡ ಮಾಡಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಇದ್ದಿದ್ರೆ ಕ್ಲೋಸ್ ಆಗಿಬಿಡ್ತಾಯಿತ್ತು ಕ್ಲೋಸ್ ಆಗಿಬಿಡ್ತಿತ್ತು ದೇವಸ್ಥಾನ. ಸೊ ಅನ್ಫಾರ್ಚುನೇಟ್ಲಿ ನಾವು ಐದು ನಿಮಿಷ ಬೇಗನೆ ಬಂದ್ವಿ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಎಲ್ಲ ಕುತ್ಕೊಂಡು ಅಪ್ಪ ಮಗ ಎಲ್ಲ ಕುತ್ಕೊಂಡು ನಾವೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ತುಂಬ ಕ್ರೌಡ್ ಬೇರೆ ಇತ್ತು ದೇವಸ್ಥಾನ. ಅವನು ಸ್ವಲ್ಪ ಬಿಸಿನೀರು ಕುಡಿಬೇಕು ಅಂತಿದ್ದ.
ಸೊ ಬಿಸಿನೀರೆಲ್ಲ ಕೊಟ್ಟಾದ್ಮೇಲೆ ನೋಡಿ ಯಾವ ಥರ ಕಾಣ್ತಾ ಇದ್ದಾನೆ ಮುಡಿ ಕೊಟ್ಮೇಲೆ ಅಂತ ನನಗಂತೂ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ಇಲ್ಲೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅವನು ಅಮ್ಮ ಅಮ್ಮ ಅಂತ ತೋರಿಸ್ತಾ ಇದ್ದ. ಸೊ ಕರ್ಕೊಂಡೋಗ್ಬಿಟ್ಟೆ. ಅವನು ಕೂಡ ಹೆಂಗೆ ಎಂಜಾಯ್ ಮಾಡ್ತಾಯಿದ್ದ, ತಂಪಾಗಿತ್ತು ಜಾಗ ಅಂದ್ಬಿಟ್ಟು ಅವನು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ದ. ಸೊ ಮಕ್ಕಳು ಮಕ್ಳ ಜೊತೆ ಇದ್ದಾಗಲೇ ಎಂಜಾಯ್ಮೆಂಟ್ ಮಾಡೋದು ಅಂತ ನನಗೂ ಅನಿಸುತ್ತೆ. ಸೊ ಮಕ್ಳ ಜೊತೆ ಅವನನ್ನು ಯಾವಾಗಲೂ ಬಿಡ್ತಾ ಇರ್ತೀನಿ, ರಿಸ್ಟ್ರಿಕ್ಷನ್ ಮಾಡೋಕ್ಕೋಗಲ್ಲ. ಮಕ್ಕಳನ್ನ ಕಟ್ಟಾಕೋದು ಕೂಡಾಕೋದು ಆ ಥರದ್ದೆಲ್ಲ ಯಾವ ಥರ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಮಕ್ಕಳನ್ನ ಮಕ್ಳ ಜೊತೆ ಆಟ ಆಡೋಕೆ ಬಿಟ್ಟರೆ ಸ್ವಲ್ಪ ಅವರು ಬೇಗ ಬೇಗ ಮಾತಾಡ್ತಾರೆ, ಅವ್ರ ಆ್ಯಕ್ಟಿವ್ನೆಸ್ಸು ಬೇಗ ಇಂಪ್ರೂವ್ ಆಗುತ್ತೆ ಅಂತಲೇ ಅದು ಗೊತ್ತಾದ ಮೇಲೆ ನಾನು ಜಾಸ್ತಿ ಮಕ್ಕಳ ಜೊತೆನೇ ಬೆರೆಯೋಕ್ಕೆ ಬಿಡ್ತೀನಿ ನನ್ನ ಪಾಪುನ. ಸೊ ನೋಡ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ನಾನು ಬಂದಾಗೆಲ್ಲ ಒಂದೊಂದು ಏನಪ್ಪ ಅಂತ ಅಂದರೆ, ದೇವಸ್ಥಾನಕ್ಕೆ ಬಂದಾಗೆಲ್ಲ ನಮ್ಮ ಚಪ್ಪಲಿನ ಕಳ್ಕೊಂಡೋಗೋ ಅಂಥ ಅನುಭವ.
ಒಂದು ಬೇಜಾರು.
ಸೊ ಚಪ್ಪಲಿ ಹೋದರೆ ಕರ್ಮನೇ ಹೋದಂತೆ ಅಂತ ಹೇಳ್ತಾರೆ. ಸೊ ನಮ್ಗೆ ಅದರಲ್ಲಿ ಏನು ಬೇಜಾರಿಲ್ಲ, ಬಟ್ ಇದು ನನಗೆ ಎರಡನೇ ಸಲ ಅನುಭವ ಅಂತಲೇ ಹೇಳಿ ಖುಷಿ ಆಗುತ್ತೆ ನನಗೆ. Thank you.
So just ಮನೆಗೆಲ್ಲ ಬಂದಾಯಿತು ದೇವಸ್ಥಾನದಿಂದ. ಸೊ ಕೂತಿದ್ದೀನಿ ಇಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ. ಮತ್ತು ಹಸ್ಬೆಂಡು ಪಾಪು ಕೂಡ ತೋಟದ ಹತ್ರಕ್ಕೆ ಹೋದ್ರು. ಸೊ ತೋಟ ನಮ್ಮದು ಅಲ್ಲೇ ಕಾಣೋದ್ರಿಂದ ಅವ್ರಿಗೆ ಹತ್ತಿರ ಆಗುತ್ತೆ. ಸೊ ಮನೆಗೆ ಹತ್ತಿರ ಇದೆ, ಹೋಗ್ಬಿಟ್ಟೆಲ್ಲ ಬರ್ತಿರ್ತಾರೆ. ನಾನು ಹೋಗಿಲ್ಲ, ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ. ಫುಲ್ಲು ಕೂದಲೆಲ್ಲ ಕೆದ್ರೋಗಿದೆ, ರೆಸ್ಟ್ ಮಾಡಬೇಕು. ಅಲ್ಲಿ ಎಳ್ನೀರು ಕೊಚ್ಚಿಟ್ಟಿದ್ದೀನಿ, ಎಳ್ನೀರು ಕುಡಿಬೇಕು. ಸೊ ಬಂದು ಹಾಗೆ ಸ್ವಲ್ಪ ಗಾಳಿ ತೊಗೊಳ್ಳೋಣ ಅಂತ ಕೂತಿದ್ದೀನಿ. ಸೊ ಹಳ್ಳಿ ವೆದರು ನಂಗೆ ತುಂಬ ಇಷ್ಟ, ಬಟ್ ಅಂದರೆ ಹಳ್ಳೀಲಿ ಇರೋಕೆ ನನಗೆ ಇಷ್ಟ ಆಗಲ್ಲ ಅಷ್ಟೇ. ಸೊ ಇನ್ನೇನು ಹೇಳೋದು. ಸೊ ಇವತ್ತು ಇವತ್ತಿನ ವ್ಲಾಗು ಇದಾಗಿತ್ತು, ನನ್ನ ಸಂಡೇಯ ವ್ಲಾಗು, ನನ್ನ ವಿಲೇಜ್ ವ್ಲಾಗ್ ಅತ್ತೆ ಮನೇಲಿ. ಸೊ ಪಾಪುಗೆಲ್ಲ ಮುಡಿ ಕೊಟ್ಟಿದ್ದಾಯಿತು. ಸಂಜೆ ಈವ್ನಿಂಗ್ ನಾವು ಊರಿಗೆ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕು. ಸೊ ನನಗೊಂದು ಸ್ಯಾರಿ ಡ್ರೈಪಿಂಗ್ ಒಂದು ಆರ್ಡರ್ ಬಂದಿದೆ. ಸೊ ನೈಟ್ ಹತ್ತು ಗಂಟೆಗೆ. ಫುಲ್ ಟಯರ್ಡ್ ಆಗಿರ್ತೀನಿ, ಹೆಂಗಾಗ್ತದೆ ಗೊತ್ತಿಲ್ಲ. ಸೊ ಇದನ್ನು ಮುಗಿಸ್ಕೊಂಡು ಅಲ್ಲಿಗೂ ಬೇರೆ ಹೋಗಬೇಕು. ಅಲ್ಲೇ ನಿಯರೆಸ್ಟು ನಮ್ಮ ಮನೆ ಹತ್ರ ನಿಯರೆಸ್ಟು ಹಸ್ಬೆಂಡ್ ಫ್ರೆಂಡ್ ವೈಫ್ಗೆ ಅಂತೆ. ಸೊ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಹೋಗೋಣ ಅಂತ ಹೊರಟಿದ್ದೀನಿ. ಈಗ ಹಸ್ಬೆಂಡು ಓಕೆ ತೋಟದ ಹತ್ರ ಹೋಗ್ಬಿಟ್ಟು ಬಂದು ಸ್ವಲ್ಪ ನಾನ್ ವೆಜ್ ತರ್ತೀನಿ ಅಂತ ಹೇಳಿದ್ದಾರೆ. ನಾನ್ ವೆಜ್ ತಂದಮೇಲೆ ನಾನ್ ವೆಜ್ ಮಾಡಿಕೊಂಡು ಊಟ ಮಾಡ್ಕೊಂಡು ಹೊರಡೋದು ಅಷ್ಟೇ. ಸೊ ಇವಾಗಲೇ ಹೊರಡ್ತಾ ಇದ್ವಿ, ಸ್ವಲ್ಪ ಬಿಸಿಲಿದೆ. ಸೊ ಬಿಸಿಲು ಬೇಡ, ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಒಂದು ಹತ್ತು ನಾಲ್ಕು ಗಂಟೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರಿಗೆ ಇನ್ನು ಯಾವ ಥರ ವೀಡಿಯೋಸ್ ಬೇಕಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಒಂದು ವೀಡಿಯೋ ಮಾಡ್ಬೋದು. ನಾನು ಮಾಡೋ ಥರ ವೀಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅಂತಲೇ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಒಂದು ನಿಮ್ಮ ನನ್ನ ಹತ್ರ ಇರೋ ಸ್ಯಾರಿ ವ್ಲಾಗ್ ಆಗಿರ್ಬೋದು, ಜ್ಯುವೆಲರೀಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಆಗಿರ್ಬೋದು, ಆಸ್ ಎ ಮೇಕಪ್ ಕಿಟ್ ಬಗ್ಗೆ ಆಗಿರ್ಬೋದು, ಮೇಕಪ್ ಬಗ್ಗೆ ಆಗಿರ್ಬೋದು, ನೀವು ಯಾವುದಾದ್ರೂ ಒಂದು ವೀಡಿಯೋ ಪರ್ಟಿಕ್ಯುಲರ್ ಆಗಿ ಈ ಥರದ್ದು ಬೇಕು ಮಾಡಿಕೊಡಿ ಅಂದರೆ ನಾನು ಅದನ್ನು ನಾನು ಮಾಡೋಕ್ಕೆ ರೆಡಿಯಾಗಿರ್ತೀನಿ. ನಿಮ್ಗೆ ಅದೇ ಥರ ವೀಡಿಯೋಸ್ ಕೂಡ ನಾನು ಮಾಡಿಕೊಡ್ತೀನಿ. ಸೊ ಯಾಕೆಂತಂದರೆ ನಾನು ಒಂದು ಸೈಟಿಂದ ಒಂದು ವೀಡಿಯೋ ಹಾಕಿದ್ದೆ, ನಾವು ಈ ಥರ ಸೈಟ್ ನೋಡ್ತಾ ಇದೀವಿ ಅಂದರೆ ಯಾರೋ ಒಂದು ಕಮೆಂಟಲ್ಲಿ ಹಾಕಿದ್ದಾರೆ ಸೈಟ್ ಬಗ್ಗೆ ನನಗೆ ಡೀಟೇಲ್ಸ್ ಕೊಡಿ ಅಂತ. ಇದೆಲ್ಲ ನಾನು ಡೀಟೇಲ್ಸ್ ಕೂಡ ಹೇಳ್ತೀನಿ. ಸೈಟಿಂದ ಏನಿಲ್ಲ, ಅಶ್ವಸೂರ್ಯದಲ್ಲಿ ನಾ ಒಂದು ನಿಮಿಷ.
ಸೊ ಮತ್ತು ಸಂಜೆ ಎಲ್ಲ ಮುಗಿಸ್ಕೊಂಡು ಅತ್ತೆ ಮಾವಂಗೆ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಮಾಡಿಬಿಟ್ಟು ನಾವು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಬ್ಯಾಂಗ್ಳೂರ್ ಕಡೆ ಯಾಕಪ್ಪ ಹೊರಟ್ವಿ ಅಂತಲೇ ಅನ್ನಿಸ್ಬಿಡ್ತು. ಅಷ್ಟು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು ಅಂದರೆ ತುಂಬ ಟ್ರಾಫಿಕ್ ಇತ್ತು. ಸೊ ಪಾಪುನ ಸ್ವಲ್ಪ ಕರ್ಕೊಂಬರ್ಬೇಕಾದ್ರೆ ನಮಗೂ ಸ್ವಲ್ಪ ರಿಸ್ಕಿ ಅಂತಲೇ ಅನ್ನಿಸ್ತು. ಸೊ ಬಿಸಿಲಲ್ಲಿ ಮತ್ತು ಈ ಟೋಲಲ್ಲಿ, ಮೇಯ್ನ್ ಈ ಟೋಲ್ ಕ್ರಾಸ್ ಮಾಡ್ಬೇಕಾದ್ರೆ ಸ್ವಲ್ಪ ರಿಸ್ಕಿ ಅಂತಲೇ ಅನಿಸುತ್ತೆ. ಯಾಕೆಂತಂದರೆ ತುಂಬ ವೆಹಿಕಲೆಲ್ಲ ಅಲ್ಲಲ್ಲಲ್ಲ ಸೈಡಲ್ಲಿ ಸೈಡಲ್ಲಿ ಹಾಕ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಸೊ ಬೇರೆಯವ್ರಿಗೆ ಹೋಗೋಕ್ಕೂ ಜಾಗ ಇರೋಲ್ಲ. ಸೊ ಆ ಥರ ರಿಸ್ಕಿ ಅಂತ ಅನಿಸುತ್ತೆ. ಸೊ ನಾವು ಈ ಥರ ಬಂದು ಒಂದು ಕಡೆ ಅಲ್ಲಿ ಕಾಫಿಗೆ ಅಂತ ಹಾಕ್ಕೋತೀವಿ. ನಾವು ಕಾಫಿ ಕುಡ್ಕೊಂಡು ಮತ್ತೆ ಹೊರಟ್ವಿ ಜರ್ನಿ ಸ್ಟಾರ್ಟ್ ಅಂತ. ಸೊ ಮನೆಗೆ ಹೋಗಿ ರೀಚ್ ಆಗೋ ಅಷ್ಟರಲ್ಲಿ ನಮಗೂ ಕೂಡ ಟಯರ್ಡ್ ಆಗೋಗಿತ್ತು, ಅಡುಗೆ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹೊರ್ಗಡೆನೇ ಏನಾದ್ರು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರ್ಗಡೆನೇ ಊಟ ತೊಗೊಂಡು ಬಂದ್ವಿ. ಸೊ ಹಾಗೆ ಅಪ್ಪನೂ ಕೂಡ ಒಂದು ವೀಡಿಯೋ ಮಾಡಿಕೊಂಡೆ. ಅವನು ಚೆನ್ನಾಗಿ ಕಾಣ್ತಾಯಿದ್ದ, ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ. ನನಗೆ ಇಷ್ಟ ಆಗ್ತಿತ್ತು ನನ್ನ ಮಗ ಮುಡಿ ಕೊಟ್ಟಿರೋದು. ಸೊ ಅವನದು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ, ಯಾಕೆಂತಂದ್ರೆ ಅವ್ನು ಸ್ವಲ್ಪ ಕ್ರ್ಯಾಂಕಿ ಆಗಬಾರ್ದು ಅಂತ. ಸೊ ಅವನು ಕ್ರ್ಯಾಂಕಿ ಮಾಡ್ತಾಯಿದ್ದ. ಸೊ ಅವನಿಗೂ ಸ್ವಲ್ಪ ಎಂಜಾಯ್ ಆಗಲಿ ಅಂತ ಅವನ ಫೋಟೋ ಅವನಿಗೆ ತೋರಿಸ್ಕೊಂಡು ಖುಷಿ ಪಡಿಸ್ತಾ ಇದ್ದೆ. ಸೊ ಅವನು ಅದನ್ನು ಎಂಜಾಯ್ ಮಾಡ್ತಾ ಇದ್ದ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾವ ಥರ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಳೆ ಯೂಟ್ಯೂಬರ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ದೀರೋ ನಮಗೂ ಅದೇ ಥರ ಸಪೋರ್ಟ್ ಮಾಡಿ ಸರ್ ಆ್ಯಂಡ್ ಮೇಡಮ್ ಅಂತ ನಾನು ಕೇಳ್ಕೊತೀನಿ. ಜಸ್ಟ್ ಇದು ರಿಕ್ವೆಸ್ಟ್ ಅಲ್ಲ, ಒಂದು ನಮ್ಮ ವೀಡಿಯೋನ ನಾವೇ ಒಂದು ಪ್ರಮೋಷನ್ ಮಾಡ್ಕೊತಾರ ಅಂಥದ್ದಂತಲೇ ಹೇಳ್ಬೋದು. ಸೊ ನೋಡಿ, ಎಲ್ಲ ಫುಲ್ ನೆಲಮಂಗಲ ಫುಲ್ಲೆಲ್ಲ ಟ್ರಾಫಿಕ್ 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 ಅಂತಲೇ ಆಗ್ತಿದೆ. ಸೊ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕಾಗಿದೆ ಜಸ್ಟ್ ನನಗೆ ಒಂದು ಮೆಸೇಜ್ ಮಾಡಿ. ನಾನು ಅದರಲ್ಲೇ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕಂತ ಅಂದರೆ ಆ ಥರ ವೀಡಿಯೋಸ್ ಕೂಡ ನಾನು ಮಾಡಾಕ್ತೀನಿ ಅಂತ ನಾನು ಇಲ್ಲ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಸೊ ಇನ್ನು ಯಾರು ಕಮೆಂಟ್ ಸೆಕ್ಷನಲ್ಲಿ ಹಾಕಿಲ್ಲ. ಸೊ ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗಿಯೂ ಅದೇ ಥರ ವೀಡಿಯೋಸು, ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ ಡ್ರೇಪಿಂಗ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ನೀವು ಯಾವ ಥರ ಟ್ರಾವೆಲಿಂಗ್ ಆಗಿರ್ಬೋದು, ಯಾವ ಥರ ವೀಡಿಯೋ ಕೇಳ್ತೀರೋ ಅದೇ ಥರ ವೀಡಿಯೋ ಮಾಡಾಕ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, love you lot of you.